ಭೂರ್ಭುವಃ ಸ್ವಃ. ಮಧ್ಯದೊಳಗೆ ನಿಲ್ಲಿಸಿ ಆನಂತರ ಅಂಗೈ ಮೇಲೆ ಮುಖ ಮಾಡಿ ಮತ್ತೆ ಉಸಿರು ತೆಗೆದುಕೊಳ್ತಾ ಮೇಲೆ ಎರಡು ಕೈ ಈ ರೀತಿ ನೇರ ನೇರ ಇರಬೇಕು, ಪೂರ್ತಿ ನೇರ. ವಾಪಸ್ ನಿಧಾನವಾಗಿ ಉಸಿರು ಬರಾಕತ್ತ ಅರ್ಧದವರೆಗೆ ತರಬೇಕು.
ಲಿಂಗ ಪೂಜೆಯ ಮಾಡಿರೋ ನಿಮ್ಮೊಳು ಪ್ರಾಣ ಲಿಂಗ ಪೂಜೆಯ ಮಾಡಿರೋ.
ಚಂದ್ರಾಯ ಮಂಗಳಾಯ ಬುಧಾಯ ಚ ಗುರುಶುಕ್ರ ಶನಿಭ್ಯಶ್ಚ ರಾಹವೇ ಕೇತವೇ ನಮಃ.
ಶಿವಭಕ್ತಶ್ಚ ಪದೇಶು ಭುವನತ್ರಯಂ ಶಿವಯೋಗಿನಿ ಸಂನೃತ್ಯೋ ಮೃತ್ಯೋರ್ಭವತಿ ಶಂಕರಃ.
ಕೆರೆ ದಡ ಕೆರೆ ದಡ ಕೆರೆ ದಡ. ಬಾಯಾಗಿಟ್ಕೊಂಡು ಹಲ್ಲಿ ಕಚ್ಚಿ ಆ ನಿಂಬೆಹಣ್ಣನ್ನ ಕಣ್ಣಿಂದ ನೋಡ್ಕಂತ ನಾವು ಮುಂದೆ ಎಲ್ಲಿಗೆ ಹೋಗ್ಬೇಕು ಆ ದಾರಿ ನೋಡ್ಕಂತ ವೇಗವಾಗಿ ಹೋಗೋದೈತಲ್ಲ, ಅದು ನಮ್ಮ ಬಾಡಿ ಮೇಲೆ ಕಂಟ್ರೋಲ್ ಹೇಳ್ತದ. ಅಂದ್ರ ನಾವು ನಮ್ಮ ಒಳಗೆ ಎಷ್ಟು ಕಂಟ್ರೋಲ್ ಅದೀವಿ ಅನ್ನೋದ ಆ ಚಮಚ ನಿಂಬೆಹಣ್ಣು ಇದು ನಿಮ್ ಈ ಕೆರೆ ದಡ ಏನೈತ್ ನೋಡ್ರಿ, ನಮ್ ಕಾನ್ಸಂಟ್ರೇಷನ್, ಏಕಾಗ್ರತೆ, ನಾವು ಯಾವ್ದನ್ನ ಎಷ್ಟು ಕೇಳಿಸ್ಕೊಳಕತ್ತೀವಿ, ಯಾವ್ದನ್ನ ಎಷ್ಟು ಮಾಡಕತ್ತೀವಿ, ನಾವು ಅವ್ರು ಹೇಳ್ದಂಗ್ ಮಾಡಕತ್ತೀವೋ ಇಲ್ಲೋ, ಇದನ್ನ ತೋರಿಸ್ಕೊಡ್ತದ. ಬಾಳ ಮಂದಿ ಕೆರೆ ಅಂದ್ರ ದಡದಕ್ ಹೋದ್ರಿ, ದಡ ಅಂದಾಗ ಕೆರೆಕ್ ಬಂದ್ವಿ. ಅದೇನ್ ಹೇಳ್ತೈತಿ ಹೇಳ್ರಿ ಅಂದ್ರ ನಾವು ಕೇಳಿಸ್ಕೊಂಡದ್ದನ್ನ ಮಾಡಕತ್ತಿಲ್ಲ, ಯಾರು ಏನ್ ಮಾಡಕತ್ತಾರ ಅದನ್ನ ನೋಡಿ ಫಾಲೋ ಮಾಡಕತ್ತೀವಿ ಅನ್ನೋದಾಯ್ತು. ಹಂಗಾಗಿ ಯಾವತ್ತೂ ಐತ್ ನೋಡ್ರಿ, ಆಟಗಳು ನಮ್ಗೆ ಏನ್ ಕಲಿಸ್ತಾವಂದ್ರ ಏಕಾಗ್ರತೆ ಕಲಿಸ್ತಾವ, ನಮ್ಮೊಳಗನ ದೈಹಿಕ ಸಾಮರ್ಥ್ಯನ ತೋರಿಸ್ತಾವ. ಹಂಗಾಗಿ ಪ್ರತಿಯೊಬ್ರು ಆಟ ಆಡಾಗೈತಲ್ಲ, ಅದ್ರೊಳಗ ಕ್ರಿಯಾಶೀಲರಾಗಿ, ತನ್ಮಯರಾಗಿ, ತಲ್ಲೀನರಾಗಿ ಆಟ ಆಡ್ಬೇಕು. ಆ ಈಗ ಇವತ್ತ ಕೆರೆ ದಡದಾಗ ಯಾರು ಫಸ್ಟ್ ಬಂದಾರ? ಬಾ. ನಿಂಬೆಹಣ್ಣು ಚಮಚದಾಗ ಯಾರು ಫಸ್ಟ್ ಬಂದಾರ? ಬಾ ಈ ಕಡೆ.
ಇದನ್ನ ಔಟ್ ಮಾಡು. ಆ ಟೀಮ್ ಸೋತ್ ಇದನ್ನ ಔಟ್ ಮಾಡು.
ಆ ಮಾಡ, ಔಟ್ ಮಾಡು.
ಕಾಲಿ ಕಾಲಿಗೆ ಸುಗಣ. ಇದನ್ನ ಔಟ್ ಮಾಡಿ, ಸೋತ್ ಆ ಟೀಮ್.
ಕಬಡ್ಡಿ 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 ಕಬಡ್ಡಿ.
ಹಿಡ್ಕರಿ ಐಸ.
ಹಾ, ಕಬಡ್ಡಿ. ಈ ಕಬಡ್ಡಿ ಅನ್ನೋದೈತ್ ನೋಡ್ರಿ, ಭಾರತ ದೇಶದ ಒಂದು ವಿಶೇಷತವಾದಂತಹ ಪ್ರಸಿದ್ಧವಾದಂತಹ ಗ್ರಾಮೀಣ ಕ್ರೀಡೆ ಈ ಕಬಡ್ಡಿ ಆಟ. ಈ ಕಬಡ್ಡಿ ಆಟ ನಮ್ಗೆಲ್ಲ ಏನ್ ಕಲಿಸ್ತದ ಗೊತ್ತಾ? ಈ ಉಸಿರಿನ ಬಿಗಿತ ಹೆಂಗ್ ಹಿಡ್ಕೋಬೇಕು, ಆ ಏಕಾಗ್ರತೆ. ಕಬಡ್ಡಿ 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 ಅಂತೀವಲ್ಲ, ಆ ಏನು ನಮ್ಮ ಧ್ವನಿ ಪೆಟ್ಟಿಗೆ ಇರ್ತದಲ್ಲ, ಎಷ್ಟರ ಮಟ್ಟಿಗೆ ಅದು ನಮ್ಮ ಧ್ವನಿಯನ್ನ ಶುದ್ಧಿಗೊಳಿಸ್ಬೇಕು ಅನ್ನೋದನ್ನ ತೋರಿಸ್ಕೊಡ್ತದ.
ಶಾಲಿವಾಹನ ಶಕೆ.
ನಂದ ಸ್ವರೂಪಾಯ ಶಿಷ್ಯಾನಂದ ಪ್ರದಾಯಿನಿ ಶ್ರೀ ಮುರುಗೇಂದ್ರ ಶಿವಯೋಗಿ ಶಿವಯೇ ಗುರವೇ ನಮಃ. ಶ್ರೀ.
ಜೀವನದಾಗ ತಂದೆ ತಾಯಿ ಬಂಧು ಬಳಗ ಎಲ್ಲನೂ ಗುರುನೊಳಗೆ ಕಾಣ್ಬೋದಂತ ನಾವು. ಹೆಂಗ್ ಗೊತ್ತಾ? ಧ್ಯಾನ ಮೂಲಂ ಗುರೋರ್ ಮೂರ್ತಿ, ಪೂಜಾ ಮೂಲಂ ಗುರೋರ್ ಪಾದಂ, ಮಂತ್ರ ಮೂಲಂ ಗುರೋರ್ ವಾಕ್ಯಂ, ಮುಕ್ತಿ ಮೂಲಂ ಗುರೋರ್ ಕೃಪಾ.
ರಾಮನ ಪುಣ್ಯದ ಕ್ಷೇತ್ರ, ಪುಣ್ಯದ ಕ್ಷೇತ್ರ, ಭಕ್ತ ಸಮೂಹ ಬರುತ್ತಿದೆ ನೋಡ, ದರ್ಶನವ ಪಡೆದು ಬರುವ ಪುಣ್ಯದ ನಾಡ. ಮುಗಳಖೋಡ ಪುರಜ್ಯೋತಿ ಸಾಂಬ ಶಿವ, ಎಲ್ಲ ಲಿಂಗ ಮಹಾರಾಜ ಸಾಂಬ ಶಿವ, ಗುರು ಸಿದ್ಧರಾಮೇಶ ಸಾಂಬ ಶಿವ,
तीन, चार, पाँच, छः, सात,
ಏಯ್, ಕರೆಕ್ಟ್.
आठ. ನಿಮಿಷಗಳ ಕಾಲ ಧ್ಯಾನ ಮಾಡ್ರಿ.
ನಾನು ಒಪ್ಪೋದಿಲ್ಲ. Very good, very good. Next ನಾನು ಹೇಳಿದ್ದೀನಿ approve. A P P R O V E, approve. ಇದಕ್ಕೆ ಏನಾಗ್ತದೆ? ಡಿಸ್ಅಪ್ರೂವ್. ಅಪ್ರೂವ್ ಅಂದ್ರೆ ಏನು? ಒಪ್ಪಿಗೆ ಸೂಚಿಸೋದು ಇದನ್ನು ಸಹ. Next believe.
ವಿಶ್ವ ತಾಯಂದಿರ ದಿನಾಚರಣೆ ಅಂಗವಾಗಿ ನಮ್ಮೆಲ್ಲರ ಹುಡುಗರಿಗೆ ಒಂದು ಅಮ್ಮ ಅಥವಾ ತಾಯಿ, ಜನನಿ ಆ ಬಗ್ಗೆ ಒಂದು ಚಿತ್ರಕಲೆ ಮತ್ತೆ ನಿಮ್ಮದೇ ತಾಯಿಯ ಒಂದು ಅಭಿಪ್ರಾಯ ಬರೆಯಕ ಹೇಳಿ. Yellow colour, yellow colour. Orange colour. Yellow colour.
ಪುರುಷ ಶ್ರೀರಾಮಚಂದ್ರ ಒಂದು ಮಾತು ಹೇಳ್ತಾರ, ಏನ್ ಗೊತ್ತಾ? ಜನನಿ ಜನ್ಮ ಭೂಮಿಶ್ಚ ಸ್ವರ್ಗಾದಪಿ ಗರೀಯಸಿ ಅಂದ. ಹೆತ್ತ ತಾಯಿ ಹೊತ್ತ ಭೂಮಿ ಇವೆರಡು ಸ್ವರ್ಗಕ್ಕಿಂತ ಮಿಗಿಲಾದವು. ನಾನು ನನ್ನ ತಾಯಿ ನನ್ನ ತಾಯಿ ನೆಲಕ್ಕೆ ಹೋಗ್ಬೇಕನ್ನ ಅಪೇಕ್ಷೆ ಆದ ಇದು ಸ್ವರ್ಗನೇ ಆಗಿದ್ರು ಕೂಡ ನನ್ನ ತಾಯಿಗೆ ಇದು ಸಮಾನವಾಗಿರಕ್ ಸಾಧ್ಯ ಇಲ್ಲ ಅಂದ.
ಭಾರತದಲ್ಲಿ ನೋಟನ್ನ ಮುದ್ರಣ ಮಾಡುವಂತಹ ಬ್ಯಾಂಕ್ ಹೆಸರೇನು ಹೇಳು. ಇದು ಏನು? ಕರೆಕ್ಟಾ? ಕರೆಕ್ಟ್. ಕ್ಲಾಪ್ಸ್ ಕೊಡ್ರಿ. ಹೌದಾ? ರಾಷ್ಟ್ರೀಯ ಪಕ್ಷಿ ಯಾವುದು ಹೇಳು. ನವಿಲು. ಕೂಡ್ರಿ. ಗುರು, ಭಾರತ ದೇಶದ ಮೊದಲ ಪ್ರಧಾನಮಂತ್ರಿ ಯಾರು? ಭಾರತ ದೇಶದ ಮೊದಲ ಪ್ರಧಾನಮಂತ್ರಿ ಯಾರು? ಶುಕ್ರನ್ ಬೇರೆ. ರೈಟ್, ಕೂಡ್ರಿ. ಭಾರತ ದೇಶದ ಗಾನ ಕೋಗಿಲೆ. ಆಡ್ತಾನ, ಪರ್ಫೆಕ್ಟ್ ಆಡ್ತಾನ. ಹಿಂಗ ಆಡ್ಬೇಕು ಆಟ. ಕೊಡು ಕೊಡು, ಇಲ್ಲ ಕೊಡು.
ಬರ್ರಿ ಪಟ್ನ ಬರ್ರಿ.
ಬುಧವಾರ ಏನು? ಓಂ.
ಏನಿದು? ಗುರುವಾರ, ಆ? ಶುಕ್ರವಾರ, ಶನಿವಾರ, ಆ? ರವಿವಾರ. ಇಂಗ್ಲಿಷ್ನಾಗ ಐದನೇ ಅಲ್ಫಾಬೆಟಿಕ್. ಐದನ್ನ ಅರ್ಧ ಮಾಡಿದ್ರೆ ಎರಡೂವರೆ ಆಗ್ತದೆ. ಐದು ಪ್ಲಸ್ ಎರಡೂವರೆ ಏಳುವರೆ. ಏಳುವರೆಯಿಂದ ರಾಹುಕಾಲ ಸ್ಟಾರ್ಟ್ ಆಗ್ತದೆ ಸೋಮವಾರ. ಅದು ದಿನಾನು ಒಂದೂವರೆ ತಾಸು ಇರ್ತದೆ. ಏಳುವರೆಯಿಂದ ಸ್ಟಾರ್ಟ್ ಆದ್ರೆ ಒಂದೂವರೆ ತಾಸು ಎಷ್ಟಾಗ್ತತಿ? ಒಂಬತ್ತು ಗಂಟೆಗೆ. ಮಂಗಳವಾರ ನೋಡ್ರಿ, ಬ್ರಾಡ್ ಬಿ ಎಷ್ಟನೇ ಅಕ್ಷರ? ಮೊದಲನೇ ಅಕ್ಷರ ಬಿ. ಅದು ಎಷ್ಟನೇ ಅಕ್ಷರ? ಅಲ್ಫಾಬೆಟಿಕ್ ಎರಡನೇ ಅಕ್ಷರ. ಎರಡರ ಅರ್ಧ ಟೂ ಪ್ಲಸ್ ಒನ್. ಅಲ್ಲಿಂದ ಮತ್ತೆ ಒಂದೂವರೆ ತಾಸು ರಾಹುಕಾಲ, ನಾಲ್ಕೂವರೆ ತನ. ಬುಧವಾರ ಎಚ್ ಎಂಟನೇ ಅಕ್ಷರ. ಎಂಟನ್ನ ಅರ್ಧ ಮಾಡಿದ್ರೆ ನಾಲ್ಕು ಆಗ್ತದೆ. ಎಂಟು ನಾಲ್ಕು ಹನ್ನೆರಡು. ಹನ್ನೆರಡರಿಂದ ಒಂದೂವರೆ ತನ ರಾಹುಕಾಲ ಬುಧವಾರ. ಗುರುವಾರ ಎ ಫಸ್ಟ್ ಅಲ್ಫಾಬೆಟ್, ಅದನ್ನ ಅರ್ಧ ಮಾಡಿದ್ರೆ ಒಂದೂವರೆ ಆಯ್ತು. ಒಂದೂವರೆಯಿಂದ ಮೂರು ತನ ರಾಹುಕಾಲ. ಆ ಶುಕ್ರವಾರ ಗುಡ್ ಜಿ ಏಳನೇ ಅಕ್ಷರ. ಏಳನ್ನ ಅರ್ಧ ಮಾಡಿದ್ರೆ ಮೂರುವರೆ ಆಗ್ತದೆ. ಏಳು ಮೂರುವರೆ ಹತ್ತುವರೆ. ಹತ್ತುವರೆಯಿಂದ ಹನ್ನೆರಡು ತನ ರಾಹುಕಾಲ. ಶನಿವಾರ ಫೋರ್ ಎಫ್ ಆರನೇ ಅಕ್ಷರ. ಆರ ಅರ್ಧ ಮೂರು, ಆರು ಮೂರು ಒಂಬತ್ತು. ಒಂಬತ್ತರಿಂದ ಹತ್ತುವರೆ ತಾಸು, ಹತ್ತುವರೆ ತನಕ ಒಂದೂವರೆ ತಾಸು ರಾಹುಕಾಲ. ರವಿವಾರ ಆರು ನಾಲ್ಕೂವರೆಯಿಂದ ಆರೂವರೆ ಆರು ಗಂಟೆ ತನಕ, ಆರು ಗಂಟೆ ತನಕ ರವಿವಾರ. ಹಾ ಈಗ ನೋಡ್ರಿ, ಹಸ್ತವಸ್ತ್ರ ದೇಹದ ಅಂಗಾಂಗಗಳ ಸ್ಪರ್ಶ ಮಾಡ್ಕೋಬಾರ್ದು. ಹಾ ಬಹಳ ಶುದ್ಧತೆಯಿಂದ ಪೂಜೆ ಮಾಡ್ಬೇಕು ದೇವರಿಗೆ. ಆ ಪೂಜಾ ಸಾಮಗ್ರಿಗಳನ್ನು ಕೂಡ ಅಷ್ಟೇ ಅಚ್ಚುಕಟ್ಟಾಗಿ ಜೋಡಿಸ್ಕೊಂಡಿರ್ಬೇಕು. God make a man, tailor make a gentleman. ದೇವರು ನಮ್ಮೆಲ್ಲ ಮನುಷ್ಯರನ್ನ ಮಾಡಿರ್ತಾನ. ನಮ್ಮ ವೇಷಭೂಷಣಗಳು, ನಮ್ಮ ನಡೆನುಡಿಗಳದವಲ್ಲ ನಮ್ಮ ವ್ಯಕ್ತಿತ್ವವನ್ನ ಜಗತ್ತಿಗೆ ತೋರಿಸ್ತಾವ. ಹಂಗಾಗಿ ನೋಡು, ಒಳ್ಳೆ ವ್ಯಕ್ತಿತ್ವ ಇಟ್ಕೊಂಡಿರ್ಬೇಕು, ಶಿಸ್ತಿರ್ಬೇಕು, ಸ್ವಚ್ಛತೆ ಇರ್ಬೇಕು. ಬಹಳ ಬಹಳ ಇದ್ ನೋಡ್ರಿ, ಇದ್ ನೋಡಿದ್ರೆ ಆ ಶುಭ್ರತೆ, ಆ ನಿಮ್ಮನ್ನ ನೋಡಿದ್ರೆ ಆ ಆನಂದ ಸಂತೋಷ ಅನ್ಸ್ಬೇಕು ನೋಡಲಿಕ್ಕೆ. ಅಷ್ಟು ಡಿಸೆಂಟ್ ಇರ್ಬೇಕು, ಗೊತ್ತಾತ? ಹೊಸದ ಬಟ್ಟೆ ಹುಡುಗರ ಅಂತ ಹೇಳಲ್ಲ, ಇದ್ದ ಬಟ್ಟೆನೇ ಚಂದ ಒಗೆದು ಶುಭ್ರವಾಗಿ ಧರಿಸೋದು ಇರದೇ. ಸಂಕಲ್ಪ ಹೇಳುವಾಗ ಪೂಜೆ ಯಾರು ಮಾಡ್ತಿರ್ತಾರ ಆ ಮನೆ ಯಜಮಾನರ ಹೆಸರು ಹೇಳ್ಬೇಕು. ಅವರ ಧರ್ಮಪತ್ನಿ ಇದ್ರೆ ಧರ್ಮಪತ್ನಿ ಹೆಸರು ಹೇಳಿ, ಧರ್ಮಪತ್ನಿ ಸಮೇತಸ್ಯ ಸಪುತ್ರಕಸ್ಯ ಸಬಾಂಧವಸ್ಯ ಸಹ ಕುಟುಂಬಸ್ಯ ಅಂತ ಹೇಳ್ಬೇಕು. ಹಾ ಹೇಳ್ಬೇಕು. ಈಗ ಇಲ್ಲಿ ನೀವು ಮಾಡುವಾಗ ಗುರುಗಳು, ನಿಮ್ಮ ಮಠದ ಗುರುಗಳು ಯಾರು ಇರ್ತಾರೆ ಅವ್ರ ಹೆಸರು ಹೇಳಿ ಸಕಲ ಸದ್ಭಕ್ತರನ್ನು ಸಮೇತಸ್ಯ ಅಂತ ಹೇಳ್ತಾರೆ. ಗೊತ್ತಾಯ್ತಲ್ಲ? ಹಿಂಗ್ ಹೇಳ್ಬೇಕು. ಜೊತೆಗೆ ಅಲ್ಲಿ ಯಾವ ದೇವರ, ಈಗ ಹೇಳಿದ್ನಲ್ಲ, ಶ್ರೀ ಸಿದ್ದರಾಮೇಶ್ವರ ಸ್ವಾಮಿ ದೇವತಾ ಪೂಜಾ ಕರಿಷ್ಯೆ ಅಂತ. ಅದ್ರಂಗ ಅಲ್ಲಿ ಯಾವ ದೇವರ ಪೂಜೆ ಮಾಡ್ತಿರ್ತೀವಿ ಆ ಕಳಶ. ಈಗ ನಿಮ್ಗೆ ಉದಾಹರಣೆಗೆ ಆ, ಲಕ್ಷ್ಮೀ ಪೂಜೆ ಮಾಡ್ತಾರೆ, ಲಕ್ಷ್ಮೀ ದೇವತಾ ಪೂಜಾ ಕರಿಷ್ಯೆ ಅಂತ ಹೇಳ್ಬೋದು. ಆ ದೇವರ ಪೂಜೆ ಹೆಸರು ಹೇಳ್ಬೋದು. ನೋಡಿ, ಕರೆಕ್ಟ್ ಹೇಳ್ತಾರೆ, ವೆರಿ ಗುಡ್. ಹಸ್ತಲಾಂತ ಭುವನ ಬ್ರಹ್ಮಾಂಡ ಮಾವಿಸ್ಫುರ ಜ್ಯೋತಿಷ್ಫಾಟಿಕಲಿಂಗ ಮೌಳಿ ವಿಲಸತ್ಪೂರ್ಣೇಂದು ವಾರ್ತಾಮೃತೈ ಹಸ್ತೋಕಾಪ್ಲುತಮೇಕವಾರ ಮನಿಷಂ ರುದ್ರಾನುವಾಕಾಂಚಪನ್ ಧ್ಯಾಯೇದೀಪ್ಸಿತ ಸಿದ್ಧಯೇ ಧ್ರುವಪದಂ ವಿಪ್ರೋ ವಿಷಿಂಚೇಶ್ಚಿವಂ ಬ್ರಹ್ಮಾಂಡ ವ್ಯಾಪ್ತ ದೇಹ ವಸಿತ ಹಿಮರುಚ ಭಾಸಮಾನಾ ಭುಜಂಗೈ ಕಂಠೇ ಕಾಲ ಕಪರ್ದ ಕಲಿತ ಶಶಿಕಲಾ ಚಂಡ ಕೋದಂಡ ಹಸ್ತ ತ್ರಕ್ಷ ರುದ್ರಾಕ್ಷ ಭೂಷಾ ಸುಲಲಿತ ವಿಭವ ಶಾಂಭವ ಮೂರ್ತಿಭೇದ ರುದ್ರ ಶ್ರೀ ರುದ್ರ ಸೂಕ್ತ ಪ್ರಕಟಿತ ವಿಭವ ನ ಪ್ರಯಶ್ಚಂತು ಸೌಖ್ಯಂ ಶುದ್ಧ ಸ್ಫಟಿಕ ಸಂಕಾಶಂ ಶುದ್ಧ ವಿದ್ಯಾಪ್ರದಾಯಕಂ ಶುದ್ಧಂ ಪೂರ್ಣ ಚಿದಾನಂದಂ ಸದಾ ಶಿವಮಹಂ ಭಜೆ.
Six.
ಗುರುಭ್ಯೋ ನಮಃ. ಸರಸ್ವತಿ ನಮಸ್ತುಭ್ಯಂ ವರದೆ ಕಾಮರೂಪಿಣಿ ವಿದ್ಯಾರಂಭಂ ಕರಿಷ್ಯಾಮಿ ಸಿದ್ಧಿರ್ಭವತು ಮೇ ಸದಾ. ಶ್ರೀಮಠದ ಪೀಠಾಧಿಪತಿಗಳಾದ ಪರಮ ಪೂಜ್ಯ ಶ್ರೀ ಮುರುಘೇಂದ್ರ ಶಿವ ಶಿವಯೋಗಿಗಳಿಗೆ ಸ್ವಾಗತ ಸುಸ್ವಾಗತ. ಶ್ರೀ ಗಣೇಶ ಶಾರದಾ ಗುರುಭ್ಯೋ ನಮಃ. ಗುರುದೇವೋ ಮಹಾದೇವೋ ಗುರುದೇವೋ ಸದಾಶಿವಃ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ. ಗುರವೇ ಸರ್ವಲೋಕಾನಾಂ ವಿಸತೆ ಸರ್ವಲೋಕಾನಾಂ ನಿಧಯೇ ಸರ್ವವಿದ್ಯಾನಾಂ ದಕ್ಷಿಣಾಮೂರ್ತಯೇ ನಮಃ. ನನ್ನ ಹೆಸರು ನಿರಂಜನ್ ಸ್ವಾಮಿ. ನಾನೊಂದು ಬಾರಿ ಗೀತೆ ಹಾಡುತ್ತೇನೆ. ವೀರಮಂಗಲಂ ವೀರಭದ್ರಮಂಗಲಂ ಭದ್ರಕಾಲ ಪ್ರಿಯಪತಿ ವಿರೂಪಾಕ್ಷ ಮಂಗಲಂ ದಕ್ಷಯಜ್ಞವಾ ನಾಶ ಮಾಡಿದಾತನೆ ದಕ್ಷಯಜ್ಞವಾ ನಾಶ ಮಾಡಿದಾತನೆ ರುಂಡಮಾಲ ಖಡ್ಗದಸ್ತಧಾರಿ ಮಂಗಲಂ ರುಂಡಮಾಲ ಖಡ್ಗದಸ್ತಧಾರಿ ಮಂಗಲಂ ವೀರಮಂಗಲಂ ವೀರಭದ್ರಮಂಗಲಂ ಭದ್ರಕಾಲ ಪ್ರಿಯಪತಿ ವಿರೂಪಾಕ್ಷ ಮಂಗಲಂ ಶಿವನ ರೂಪನೇ ಶಿವಭಕ್ತ ಪ್ರಿಯನೇ, ಶಿವನ ರೂಪನೇ, ಶಿವಭಕ್ತ ಪ್ರಿಯನೇ, ಶಾಂತಿದಾತ ಕಾಂತಿ ರೂಪವ ಅಂತಮಂಗಲಂ, ಶಾಂತಿದಾತ ಕಾಂತಿ ರೂಪ ಅಂತಮಂಗಲಂ, ವೀರಮಂಗಲಂ ವೀರಭದ್ರಮಂಗಲಂ, ಭದ್ರಕಾವ್ಯಪತಿ ರೂಪಾಕ್ಷ ಮಂಗಲಂ. ಧನ್ಯವಾದಗಳು.
ಕೆಲವೊಬ್ರು ಲಿಂಗಧಾರಣೆ ಮಾಡಿಸ್ಕೊಂಡಿರಿ, ಅಯ್ಯಾಚಾರ ಮಾಡ್ಕೊಂಡಿರಿ, ಲಿಂಗಧಾರಣೆ ಮಾಡಿ ನಿತ್ಯ ಪೂಜೆ ಮಾಡ್ತಿರ್ತೀರಿ. ಅದನ್ನ ಪೂಜೆ ಮಾಡ್ಬೇಕಾದ್ರ ನಿಮ್ಮ ಭಕ್ತಿ, ಶ್ರದ್ಧೆ, ಕಲ್ಪನೆ ಹೆಂಗಿರ್ಬೇಕು ಅಂತ, ಸಾಕ್ಷಾತ್ ಶಿವನೇ ನಾನು ದರ್ಸ್ ಧಾರಣೆ ಮಾಡ್ಕೊಂಡಿನಿ, ಆತನ ನನ್ನ ಕೈ ಒಳಗಿಟ್ಟು ಆತನ ಪೂಜೆ ಮಾಡ್ಬೇಕಾದ್ರ ಸಾಕ್ಷಾತ್ ಶಿವನೇ ನನ್ನೊಳಗದನ ಅನ್ನೋ ಭಾವದೊಂದಿಗೆ ನೀವು ಪೂಜಾ ಮಾಡಿದ್ದೆ ಆದ್ರೈತಲ್ಲ, ಖಂಡಿತವಾಗಿ ನಿಮ್ಮೆಲ್ಲರಿಗೂ ಈ ಲಿಂಗಾಚಾರ ಸಿದ್ಧಿಸ್ತದ ಅಂತ ಹೇಳಿ ಈ ಪಂಚ.
ಶಿವಾಯ ನಮಃ. ಶಿವಾಯ ನಮಃ. ಶಿವಾಯ ನಮಃ. ಶಿವಾಯ ನಮಃ. ಶಿವಾಯ ನಮಃ. ಶಿವಾಯ ನಮಃ. ಶಿವಾಯ ನಮಃ.
ಶಿವ ಸಾಂಬದೇವ ನಮಃ ಪಾರ್ವತೇಶ್ವರ ಹರ ಮಹಾದೇವ. ಶರಣೋ ಶಂಕರಲಿಂಗ ಸಿದ್ಧಲಿಂಗ ಯಲ್ಲಾಲಿಂಗ ಮಹಾರಾಜಕ್ಕೆ, ಷಡಕ್ಷರೇಶ್ವರ ಸಿದ್ದರಾಮೇಶ್ವರ ಮಹಾರಾಜಕ್ಕೆ, ಶ್ರೀ ಮಲ್ಲೇಂದ್ರೇಶ್ವರ ಮಹಾರಾಜಕ್ಕೆ, ಆದಿಶಕ್ತಿ ಚೌಡೇಶ್ವರಿ ಮಾತಾಕ್ಕೆ.